So hi hello everyone, welcome back to Thaja Street Food. Actually ಹೈವೇಗಳಲ್ಲಿ ಹೋಗ್ಬೇಕಾದ್ರೆ ಪ್ರತಿಯೊಬ್ಬರಿಗೂ ಪ್ರಾಬ್ಲಮ್ ಏನಂತಂದರೆ ಊಟದೇ ಪ್ರಾಬ್ಲಮ್ ಗುರು. ಒಳ್ಳೆ ಊಟ ಸಿಗಲ್ಲ. ಸೊ ಹೈವೇಲಿ ಹೋಗ್ಬೇಕಾದ್ರೆ ಹೋಟ್ಲುಗಳು ಯಾವ್ದು ಚೆನ್ನಾಗಿದೆ ಚೆನ್ನಾಗಿಲ್ಲ ಗೊತ್ತಾಗೋದಿಲ್ಲ. ಸೊ ಅಂದ್ಬಿಟ್ಟು ಜನಕ್ಕೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಮು. ಸೊ ನಾವಿವತ್ತು ಹೈದರಾಬಾದ್ಗೆ ಹೋಗೋ ಹೈವೇನಲ್ಲಿ ಬಾಗೇಪಲ್ಲಿ ಅನ್ನೋ ಜಾಗದಲ್ಲಿ ಒಂದು ಒಳ್ಳೆ ಡಾಬಾ ತೋರಿಸ್ತೀನಿ ಗುರು. ಏನು ಸ್ಪೆಷಲ್ ಅಂತಂದರೆ ನಾರ್ಮಲಾಗಿ ಎಲ್ಲ ಡಾಬಾಗಳಲ್ಲೂ ಎಲ್ಲ ಹೋಟೆಲ್ಗಳಿಗೂ ಹೋದರೆ ನೀವೇ ಕುತ್ಕೊಳ್ತೀರಾ, ಆರ್ಡ್ರ್ ಮಾಡ್ತೀರಾ, ಅವ್ರ ಪಾಡ್ಗೆ ಅವ್ರು ರೆಡಿ ಮಾಡ್ತಾರೆ, ತರ್ತಾರೆ, ಕೊಡ್ತಾರೆ. ಬಟ್ ಇಲ್ಲಿ ಹಂಗಲ್ಲ, ನಿಮ್ಮ ಕೋಳಿನ ನೀವೇ ಸೆಲೆಕ್ಟ್ ಮಾಡ್ಕೋಬೋದು. ಯಾವ ಕೋಳಿ ಬೇಕೋ ನಿಮಗೆ ಒಪ್ಪಿದ ಕೋಳಿನ ನೀವು ಸೆಲೆಕ್ಟ್ ಮಾಡಿ ನಿಮ್ಗೆ ಯಾವ ಡಿಶ್ ಬೇಕೋ ಆ ಡಿಶ್ನ ಮಾಡ್ಕೊಡ್ತಾರಂತೆ. ಸ್ಪೆಷಲ್ ಏನಂತಂದರೆ ನಿಮಗೆ ಇಲ್ಲಿ ಸೌದೆ ಒಲೆಯಲ್ಲಿ ಮಾಡ್ಕೊಡೋದು, ಮಡಕೆಯಲ್ಲಿ ಮಾಡ್ಕೊಡೋದು, ಯಾವುದೇ ಪಾತ್ರೆ ಯೂಸ್ ಮಾಡಲ್ವಂತೆ. ಈ ಡಾಬಾ ಹೆಸರು ಬಂದ್ಬಿಟ್ಟು Nati Ruchi family restaurant ಅಂದ್ಬಿಟ್ಟು ಫ್ಯಾಮಿಲಿ ಡಾಬಾ ಇದು. ನಾಟಿ ಕೋಳಿನ ನಾಟಿ ಸ್ಟೈಲಲ್ಲಿ ಅಡುಗೆ ಮಾಡಿ ಮಾಡ್ಕೊ ಕೊಡ್ತಾರಂತೆ ಒಲೆನಲ್ಲಿ, ಸೌದೆ ಒಲೆನಲ್ಲಿ. ಸೊ ಬನ್ನಿ ಹೋಗೋಣ.
నువ్వే అట్లాడతావా? నేను ఇదా అట్లా ముತ್ತదే. నువ్వు ನೀನು.
ಅಣ್ಣ ಕೋಳಿ ಅಣ್ಣ.
ಎಷ್ಟು ದಿನ ಆಯ್ತು ಸರ್ ಓಪನ್ ಮಾಡಿದ್ರು ಡಾಬಾ?
ಅಣ್ಣ ಇದು ಓಪನ್ ಮಾಡಿ ಒಂದು ವರ್ಷದ ಮೇಲೆ ಒಂದು ತಿಂಗಳು ಆಗ್ತಿದೆ.
ಒಂದು ವರ್ಷ ಆಗಿದೆ.
ಹೌದು, ಒಂದು ವರ್ಷ ಆಗಿದೆ. ಒಂದು ವರ್ಷ ಲಾಸ್ಟ್ ಜೂನ್ ಟ್ವೆಂಟಿ ಏಯ್ಟ್ಗೆ ಒಂದು ವರ್ಷ ಆಗಿದೆ.
ಹೈವೇಲಿ ಹೋಗ್ಬೇಕಾದ್ರೆ ನಿಮ್ಮ ನಾಟಿ ಕೋಳಿ ಸ್ಮೆಲ್ಲು, ಸಾರು ಸ್ಮೆಲ್ಲು ಗಮ್ ಅಂತದೆ.
ಹೌದು ಹೌದು ಹೌದಣ್ಣ.
ಓಕೆ, ಹಾಂ ಹಾಂ
ಅದು ಯಾಕಂದ್ರೆ ನ್ಯಾಚುರಲ್, ನೀವು ನೋಡ್ಬೋದು ಕಟ್ಟಿಗೆ ಕೋಲ್ಗೆ ಹಾಕಿ ಮಡಿಕೆಯಲ್ಲಿ ಏನಂದ್ರೆ ನಿಮ್ಗೆ ಮಸಾಲ ಯೂಸ್ ಮಾಡಲ್ಲ, ಓನ್ಲಿ ಹೋಮ್ ಮೇಡು.
ಓಕೆ ಹಾಂ
ನಿಮಗೆ ನಮ್ಮ ಹತ್ರ ಶೆಟ್ಟಿ ಕರಿ ಅಂತ ಸಿಗುತ್ತೆ, ಗೀ ರೋಸ್ಟ್ ಸಿಗುತ್ತೆ, ಫ್ರೈಯಲ್ಲಿ ಸಿಗುತ್ತೆ, ಪೆಪ್ಪರ್ ಡ್ರೈ ಥರ ಸಿಗುತ್ತೆ.
ಓಕೆ ಹಾಂ
ನಿಮಗೆ ಗ್ರೇವಿ ಸೆಮಿ ಗ್ರೇವಿ ಬೇಕಾ, ಫುಲ್ ಗ್ರೇವಿ ಟೈಪ್ ಬೇಕಾ, ರೋಟಿಗೆ ರೈಸ್ಗೆ ಯಾವ ಥರ ಬೇಕಂದ್ರೂ ನೀವು ಮುಂಚೆ ಹೇಳಿದ್ರೆ ಆ ಥರ ಮಾಡ್ಕೊಡ್ತೀವಿ.
ಹಾಂ ಎಷ್ಟು ಟೈಪ್ ಟೋಟಲು?
ಒಂದು ನಾಲ್ಕೈದು ವೆರೈಟಿ ಮಾಡ್ಕೊಡ್ತೀವಿ,
ನಾಲ್ಕೈದು ವೆರೈಟಿಲಿ ನಾಲ್ಕೈದು ವೆರೈಟಿನೂ ಮಾಡ್ಕೊಡ್ತೀರಾ ಅಥವಾ ಲಿಮಿಟೆಡಾ?
ಲಿಮಿಟೆಡ್. ಇವಾಗ ಹೆಂಗಂದ್ರೆ ನಮ್ಮದು ಕೋಳಿ ಇವಾಗ ಇಟ್ಕೊಡ್ತೀರಾ, ಒಂದು ಎರಡು ಕೆ ಜಿ ಆದರೆ ಒಂದು ಮೂರು ಐಟಮ್ ಮಾಡ್ಕೊಡ್ಬೋದು, ಒಂದು ಕೆ ಜಿ ಆದರೆ ಎರಡು ಎರಡು ವೆರೈಟಿ ಮಾಡ್ಕೊಡ್ಬೋದು.
ಹ್ಞೂ ಓಕೆ,
ಹಾಂ, ಎರಡು ವೆರೈಟಿ ಮಾಡ್ಕೊ.
ಎರಡು ವೆರೈಟಿ. ಸೊ ಪಕ್
ಆದರೂ ಬಂದವರೆಲ್ಲ ಒಂದು ಕೆ ಜಿನ ಒಂದೇ ವೆರೈಟಿ ತೊಗೊತಾರೆ, ಎರಡು ಕೆ ಜಿ ತೊಗೊಂಡಾಗ ಎರಡು ವೆರೈಟಿ ಮಾಡಿಸ್ಕೊತಾರೆ.
ಹಾಂ ಹಾಂ
ಯಾಕಂದರೆ ಸ್ವಲ್ಪ ಸ್ವಲ್ಪನೇ ಒಂದು ನಾಲ್ಕೈದು ಜನ ಬರ್ತಾರೆ, ಒಂದು ಕೆ ಜಿ ಎರಡು ಐಟಮ್ ಅರ್ಧ ಅರ್ಧಂಬರ್ಧ ಆಗ್ಬಿಡುತ್ತೆ, ಸಾಕಾಗಲ್ಲ.
ಹಾಂ ಸಾಕಾಗಲ್ಲ.
ಏನು ಮಾಡ್ತಾರೆ, ಒಂದು ಐಟಮ್ ಒಂದು ಕೆ ಜಿ ಒಂದು ಐಟಮು, ಇನ್ನೊಂದು ಕೆ ಜಿ ಇನ್ನೊಂದು ಐಟಮ್ ಮಾಡಿಸ್ಕೊಂತಾರೆ.
ಹಾಂ ಓಕೆ,
ಈ ಸತಿ ಬಂದಾಗ ಅದು ನೆಕ್ಸ್ಟ್ ಟೈಮ್ ಬಂದಾಗ ನೆಕ್ಸ್ಟ್ ಇನ್ನೊಂದು ವೆರೈಟಿ ಕೇಳ್ಕೊಡ್ತಾರೆ.
ಇನ್ನೊಂದು ವೆರೈಟಿ ಇನ್ನೊಂದು ವೆರೈಟಿ.
ಹೌದಣ್ಣ, ಹೌದು.
ಓಕೆ, ಹಾಂ
ನೀವು ನೋಡ್ಬೋದು ಇಲ್ಲಿ ಇಲ್ಲೇ ತೂಕ ಹಾಕ್ತೀವಿ.
ಕೋಳಿ ಎಲ್ಲ ಇಲ್ಲೇ ಕ್ಲೀನಿಂಗ್ ಇರುತ್ತೆ. ಹಲಾಲ್ ಬೇಕಂದವ್ರಿಗೆ ಸಪ್ರೇಟಾಗಿ ಹಲಾಲ್ ಮಾಡಿಸ್ಕೊಂಬಂದು ಮಾಡ್ಕೊಡೋದು.
ಓ, ಬೇಕಂದರೆ ಸಪ್ರೇಟಾಗಿ ಮಾಡಿಸ್ಕೊಂಡು ಕೊಡಿ.
ಹಾಂ, ಸಪ್ರೇಟಾಗಿ ಮಾಡಿಸ್ಕೊಂಡು ನಿಮಗೆ ಮಾಡ್ಕೊಡ್ತೀವಿ.
ಹಾಂ, ಪಕ್ಕಾ ನಾಟಿ ಕೋಳಿನೇನಾ?
ಪಕ್ಕ ನಾಟಿ ಕೋಳಿ ಸಂತೆಯಿಂದ ಬರುತ್ತೆ.
ಏನು ಏನು ರೇಟಲ್ಲಿ ಕೊಡ್ತಿದ್ದೀರಾ?
ನಾವು ಕೊಡೋದು ನಿಮಗೆ ಲೈವ್ ಸಾವಿರ ರೂಪಾಯಿ ಕೆ ಜಿಗೆ, ಒಂದು ಸಾವಿರ ರೂಪಾಯಿ ಚಿಕನ್ನು ಮಾಡ್ಕೊಳ್ಳೋದಕ್ಕೆ ಎಲ್ಲದು.
ಒಂದು ಸಾವಿರ ರೂಪಾಯಿ. ಹಾಂ
ಮತ್ತು ಇನ್ನೊಂದೇನು, ನಾಟಿ ಈರುಳ್ಳಿ ಬಿಟ್ಟು ಇನ್ನು ದೊಡ್ಡ ಈರುಳ್ಳಿ ಯೂಸ್ ಮಾಡಲ್ಲ.
ಹಾಂ
ನಿಮಗೆ ಅದು ನ್ಯಾಚುರಲ್ ಅಥೆಂಟಿಕ್ ಟೇಸ್ಟು.
ಓಕೆ. ಹಾಂ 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 ಹಾಂ
ಹಸಿ ಮೆಣಸಿನ್ಕಾಯಿ ಯೂಸೇ ಮಾಡಲ್ಲ. ಹಸಿ ಮೆಣಸಿನ್ಕಾಯಿ ಬೇಕು ಅದರಲ್ಲಿ ಮಾಡಿಕೊಡಿ ಅಂದ್ರೆ ಮಾಡ್.
ಸೊ ನಾಟಿ ಸ್ಟೈಲಲ್ಲೇ ಪಕ್ಕ ಮಾಡ್ಕೊಡೋಂಥದ್ದು, ನಾಟಿ ಸ್ಟೈಲ್ ಮಸಾಲ ಹಾಕಿ ಮಾಡ್ಕೊಡೋಂಥದ್ದು.
ಹೌದು ಹೌದು ಹೌದು
ಇನ್ನೊಂದು ಮಡಕೆ ಯೂಸ್ ಮಾಡ್ತಿದ್ದೀರಾ, ಅದೊಂದು ಖುಷಿ.
ಹೌದು, ಮಡಿಕೆ ಅಣ್ಣ, ಮಡಿಕೆ ಇರ್ತೀವಿ
ಸೊ ಲೈವ್ ಆಗಿ ನಡೀತಿದೆ, ಸೌದೆ ಒಲೆಯಲ್ಲಿ ರೆಡಿ ಆಗ್ತಾ ಇದೆ ಅಡುಗೆಗಳು ಆಲ್ರೆಡಿ. ಸೊ ಹೈವೇಲಿ ಬಂದರೆ ಪಕ್ಕ ಒಂದ್ಸರಿ ಸ್ಮೆಲ್ಲು ನಿಮಗೆ ಘಮ ಬಂದೇ ಬರುತ್ತೆ. ನಾಟಿ ಸ್ಟೈಲ್ ನಾಟಿ ಕೋಳಿಯ ಒಂದು ಘಮ. ಏನು ರೆಡಿ ಆಗ್ತಿದೆ ಈಗ?
ಅಣ್ಣ. ಇದು ಬಂದು ಶೆಟ್ಟಿ ಕರಿ ಅಂತಾರೆ ಇದು.
ಶೆಟ್ಟಿ ಕರಿ ಮಾಡಕ್ಕೆ.
ಶೆಟ್ಟಿ ಅಂದರೆ ಮಡಿಕೆ. ಇದು ತಮಿಳ್ನಾಡು ಇನ್ಫ್ಲೂಯೆನ್ಸು, ಇದು ಫಸ್ಟು ಅಲ್ಲಿಂದನೇ ಜಾಸ್ತಿ ಹೆವಿ ಸ್ಪ್ರೆಡ್ ಆಗಿದ್ದು.
ಹಾಂ ಹಾಂ ಓಕೆ.
ಸೊ ಇದನ್ನ ಶೆಟ್ಟಿ ಕರಿ ಅಂತಾರೆ, ಅಂದರೆ ಮಡಿಕೆಯಲ್ಲಿ ಮಾಡೋ ನಾಟಿ ಕೋಳಿ ಮಸಾಲ.
ಹಾಂ, ನಾಟಿ ಕೋಳಿ ಮಸಾಲ.
ಹೌದು ಅಣ್ಣ, ಸಿಗುತ್ತೆ, ಸೂಪ್ ಸಿಗುತ್ತೆ ನಿಮಗೆ.
ಸೂಪ್ ಗಿಪ್ ಏನು ಸಿಗಲ್ವಾ? ಸೂಪು ಸಿಗುತ್ತಾ?
ಇವಾಗ ಒನ್ ಅವರ್ ಒನ್ ಅವರ್ಗೆ ಪ್ರೋಸೆಸ್ ಇದು. ಟ್ವೆಂಟಿ ಮಿನಿಟ್ಸ್ ಕ್ಲೀನಿಂಗು, ಇದು fifty to sixty minutes boil ಆಗಬೇಕು.
ಹಾಂ, ಓಕೆ.
ಫಾರ್ಟಿ ಮಿನಿಟ್ಸಲ್ಲಿ ನಿಮಗೆ ಸೂಪ್ ತೆಗೆದು ಕೊಡ್ತೀವಿ. ಒಂದು ಕೆ ಜಿ ಒಂದು ಐದು ಜನಕ್ಕೆ ಆಗುವಷ್ಟು ಸೂಪ್ ತೆಗಿತೀವಿ ಒನ್ ಅವರ್ ಮಾ
ಒನ್ ಅವರ್ ವೆಯ್ಟ್ ಮಾಡಬೇಕು. ಬಂದರೆ ಬಂದರೆ ಬರೋಕ್ಕೆ ಮುಂಚೆ ಏನೋ ಆರ್ಡ್ರ್ ಗಿಡ್ರ್ ತಗೋಬೋದಾ?
ಹಾಂ ಅಣ್ಣ, ಫೋನಲ್ಲಿ ಹೇಳ್ತಾರೆ ನಮಗೆಲ್ಲ ಮುಂಚೆನೇ, ಒನ್ ಅವರ್ ಟೂ ಅವರ್ಸ್ ಮುಂಚೆನೇ ಹೇಳ್ಬಿಡ್ತಾರೆ.
ಹಾಂ
ಇವಾಗ ಸ್ಟಾರ್ಟಿಂಗಲ್ಲೇ ಜನ ಆ ಥರ ಕನ್ಫ್ಯೂಸ್ ಆಗಿರೋದು.
ಹಾಂ
ಬರ್ತಾ ಬರ್ತಾ ಪ್ರೀ ಆರ್ಡ್ರ್ ಏನೋ ನಾಳೆಗೆ ಇವತ್ತೇ ಹೇಳ್ಬಿಡ್ತಾರೆ.
ಸ್ಕ್ರೀನ್ ಮೇಲೆ ಹೋಗ್ತಿರುತ್ತೆ ನಂಬರು. ನೀವು ಬರೋಕ್ಕೆ ಮುಂಚೆ ಒನ್ ಅವರ್ ಮುಂಚೆ ಫೋನ್ ಮಾಡ್ಕೊಂಡು ಬನ್ನಿ. ಇವ್ರಿಗೆ ಒನ್ ಅವರ್ ಮುಂಚೆ ಏನು ಬೇಕಾ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ, ಬಂದ ತಕ್ಷಣ ತಿನ್ಕೊಂಡು ಹೋಗ್ಬೋದು. ಸೊ ನಮಗೂ ಒಂದು ಕೋಳಿ ಹಾಕಿ ಬನ್ನಿ ಹಾಗಾರೆ.
ಅಣ್ಣ ಬನ್ನಿ ನಡಿ. ಸಂಡೇ, ಟ್ಯೂಸ್ಡೇ, ಫ್ರೈಡೇ ಆದಷ್ಟು ಬೇಗ ಎಂಟು ಗಂಟೆಗೆ ಬಂದು ಕೋಳಿನ ಹಿಡ್ಕೊಂಡ್ಬಿಡ್ತಾರೆ, ನಮ್ಗಿದೇ ಬೇಕು ಅಂತ.
ಹಾಂ ಓ ಓಕೆ ಓಕೆ.
ಯಾಕಂದ್ರೆ ಮತ್ತೆ ಮಧ್ಯಾಹ್ನದ ಮೇಲೆ ಸಿಗಲ್ಲ ಅಂತ. ಆ ಥರ ಕೋಳಿಗಳು ಸ್ಟಾಕ್ ಬಂದಾಗೆ ಬಂದು ಅವರೇ ಸೈಡ್ಗೆ ಇಟ್ಬಿಡು ಅಂತ ಅಡ್ವಾನ್ಸ್ ಕೊಟ್ಟು ಹೋಗ್ಬಿಡ್ತಾರೆ.
ಹಾಂ, ಸೊ ನಾವೇ ಸೆಲೆಕ್ಟ್ ಮಾಡ್ಕೋಬೋದು ಕೋಳಿಗಳನ್ನ. ಯಾವ ಕೋಳಿ ಬೇಕೋ ಆ ಕೋಳಿ ಸೆಲೆಕ್ಟ್ ಮಾಡ್ಬೋದು. ಯಾವ ಕೋಳಿ ಇರಲಿ, ಯಾವ ಕೋಳಿ ಚೆನ್ನಾಗಿ ಕಾಣ್ತಿದೆ ನೋಡೋಣ. ಆಬ್ರಕ ಡಾಬ್ರಾ ಜೂಮ್ ಇದೇ ಇರಲಿ ಬಿಡಿ, ಇದೇ ಮುಂದೆ ಐತೆ, ನಮಗೋಸ್ಕರನೇ ಮುಂದೆ ನಿಂತೈತೆ ಕೋಳಿ.
ನೋಡಿ ಅಣ್ಣ, ಹಾಂ, ಅವಾಗಿಂದನೂ ಇಲ್ಲೇ ಇದೆ ಅಣ್ಣ ಇದು.
ಎಷ್ಟು ಕೆ ಜಿ? ಒಂದು ಒಂದೂವರೆ ಕೆ ಜಿ ಬರ್ಬೋದು ಇದು ಅಷ್ಟೇ.
ಅಣ್ಣ ಅಷ್ಟು ಬರುತ್ತೆ,
ನಾಟಿ ಕೋಳಿ ಬಿಟ್ಟು ಬೇರೆ ಏನಾದ್ರು ಸಿಗುತ್ತಾ? ಏನು?
ಸಿಗುತ್ತಣ್ಣ. ಮಟನ್ ಸಿಗುತ್ತೆ, ಫಿಶ್ ಸಿಗುತ್ತೆ.
ಓಕೆ
ನಾಟಿಯಲ್ಲಿ ನಿಮ್ಗೆ ಆ ಕಡೆ ಪೆಪ್ಪರ್ ಡ್ರೈ ಆ ಥರ ಎರಡು ಕಿಚನ್ ಇರೋದು. ಇದು ಓನ್ಲಿ ಮಡಿಕೆಯಲ್ಲಿ ಮಾಡೋದು.
ಓಕೆ.
ಅದು ಮಾಮೂಲಿ ರೆಸ್ಟೋರೆಂಟ್ ಎಲ್ಲ ಬಾಂಡ್ಲೆ.
ಹಾಂ, ನಾಟಿ ಕೋಳಿಗೆ ಸಪ್ರೇಟ್ ಕಿಚನ್ ಇದು.
ಹೌದು, ಸಪ್ರೇಟ್ ಇದಕ್ಕೋಸ್ಕರ ಮಾಡಿಸಿದ್ದೀವಿ ಅಣ್ಣ.
ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ. ಜಾಗ ಹೆಂಗಿದೆ? ಬ ಜನ ಫ್ಯಾಮಿಲಿ ಬರೋದಕ್ಕೆ ಹೆಂಗಿದೆ?
ಜಾಗ ಅಣ್ಣ ಇದು ಹಿಂದೆ ಅದು ಫ್ಯಾಮ್ಲಿ, ಈ ಎರಡು ಅಲ್ಲಿ ಹಟ್ಸಿದಾವಲ್ಲ ಅವೆಲ್ಲ ಫುಲ್ಲು ನಿಮ್ಮ ಬ್ಯಾಚುಲರ್ಸು.
ಬ್ಯಾಚುಲರ್ಗೆ ಹೇಗಿದೆ? ಹಾಂ ಹಾಂ, ಅದೆಲ್ಲ ಬ್ಯಾಚುಲರ್ಸ್.
ಹದಿನಾರು ಹಟ್ಟಿದಾವೆ.
ಹಾಂ,
ನಿಮಗೆ ಕಂಫರ್ಟ್, ಪ್ರೈವಸಿ ಇರುತ್ತೆ, ಆರಾಮ್ ಕೂತ್ಕೊಂಡು ತಿನ್ಬೋದು.
ಪ್ರೈವೇಟು ಪ್ರೈವೇಸಿ ಯಾರ್ಯಾರು ಬೇಕು ನೋಡ್ರಿ ಬ್ಯಾಚುಲರ್ಸು.
<laughs>
ಸೊ ಅಡ್ರೆಸ್ ಹೇಳ್ಬಿಡಿ ಎಕ್ಸಾಕ್ಟ್ ಆಗಿದ್ದು ಆ್ಯಕ್ಚುಲಿ.
ಅಣ್ಣ ಇದು ಬಂದ್ಬಿಟ್ಟು ನಿಮಗೆ Highway Bangalore to Hyderabad ರೋಡಲ್ಲಿ ಬರುತ್ತೆ. ಇಲ್ಲಿ ಜಸ್ಟ್ ಇನ್ನು ಮುಂದೆ ಟೋಲು ಬಾರ್ಡ್ರ್ ಇದು, ಕರ್ನಾಟಕ ಲಾಸ್ಟ್ ಊರು ಕರ್ನಾಟಕ.
ಹ್ಞೂ
ಇದು ಬಾಗೇಪಲ್ಲಿ, ಬಾಗೇಪಲ್ಲಿ ಬಾಗೇಪಲ್ಲಿ ತಾಲೂಕು.
ಬಾಗೇಪಲ್ಲಿ ತಾನೇ? ಹೌದು ಹೌದು. ಹ್ಞೂ
ಡ್ಯಾಮ್ ಬಿಟ್ಟಿದ ತಕ್ಷಣ ಚಿತ್ರಾವತಿ ಜಲಾಶಯ ಇದೆ ಇಲ್ಲಿ.
ಹ್ಞೂ
ಅಲ್ಲಿಂದ ಇಲ್ಲಿಗೆ ಜಸ್ಟ್ ಒಂದು ಮೂರುವರೆ ಕಿಲೋಮೀಟರ್ ಅಷ್ಟೇ.
ಬಾಗೇಪಲ್ಲಿ ಇನ್ನೇನು ಟೋಲ್ ಹತ್ರ ಬರೋಕ್ಕೆ ಮುಂಚೆನೇ location link ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಫೋನ್ ನಂಬರ್ ಕೊಟ್ಟಿರ್ತೀನಿ, ಬರೋಕ್ಕೆ ಮುಂಚೆ ಒನ್ ಅವರ್ ಮುಂಚೆ ಫೋನ್ ಮಾಡ್ಕೊಬನ್ನಿ. ಸೊ ಹೋಗೋಣ ಬನ್ನಿ, ನಾಟಿ ಕೋಳಿ ರೆಸಿಪಿಗಳು ಮಾಡ್ಕೊಳ್ಳೋಣ. ಇದ್ರಲ್ಲಿ ಒಂದು ಎರಡು ಮಾಡ್ಕೊಡ್ತೀರಾ ನಮಗೆ?
ಹಾಂ, ಮಾಡ್ಕೊಡೋಣ.
ಒಂದು ಎರಡು ಮೂರು ಮಾಡ್ಕೊಟ್ಬಿಡಿ ಟೇಸ್ಟ್ ಮಾಡೋದಕ್ಕೆ.
ಹಾಂ, ಮಾಡೋಣಂತೆ. ಕೊಟ್ಟು ಅವರು ತೂಕ ಹಾಕಿ ಕೊಟ್ಟೋಗಿರೋದು.
ತೂಕ ಹಾಕಿ ಕೊಟ್ಟೋಗಿದ್ದಾರೆ.
ಅದು ಇಲ್ಲೇ ಕ್ಲೀನಿಂಗ್ ಆಗುತ್ತೆ, ಇಲ್ಲೇ ಹೊಡಿತಾರೆ, ಸ್ಕೇಲ್ ಇಲ್ಲೇ ಇರುತ್ತೆ.
ಕಟ್ಟಿಂಗ್ ನಡೀತಾ ಇದೆ, ಕಟ್ಟಿಂಗ್ ಪ್ರೊಸೆಸ್ ಆಲ್ರೆಡಿ ಇಲ್ಲಿ
ಹಾಂ ಅಣ್ಣ, ಜೀರೋ
ಬರಲಿಲ್ಲ.
ಅಂಕಲ್ ಆಯ್ పంపిస్ పంపిస్ అంకల్ పంపిస్ పంపిస్ ఉన్నాడు అన్న ఉన్నాడు.
ನಾಟಿ ಕೋಳಿ ಬಿರಿಯಾನಿ ಮಂಗಳವಾರ, ಶುಕ್ರವಾರ, ಭಾನುವಾರ ಅಂತ ಅಷ್ಟೇ. ಸೊ ಇದೆಲ್ಲ ಬ್ಯಾಚುಲರ್ಸ್ಗೆ, ಬ್ಯಾಚುಲರ್ಸ್ ಬಂದರೆ ಹಟ್ಗಳಿದು ಹದಿನಾರು ಇದಾವಂತ ಇದು ಟೋಟಲ್. ಎಲ್ಲ ಅಂದಿರ ಆಲ್ರೆಡಿ ರೆಡಿ ಆಗೋಗ್ರೆ. ಬಂತು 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 ನಮ್ಮ ಐಟಮ್ಗಳೆಲ್ಲ ಬಂದು.
ಒಂದು ನಿಮಿಷ ಒಂದು ನಿಮಿಷ.
ಅಣ್ಣ ಏನಿದು?
ಇದು ಪಚ್ಚಿ ಪುಲ್ಸು.
ಪಚ್ಚ ಪುಲ್ಸು.
ಹಾಂ, ಇದು ರಸಮ್,
ಓಕೆ, ಇದು ಓ ರಸಮ್, ಇದು ಸಪ್ರೇಟು.
ಇದು ಕರ್ಡ್ ಬಕೆಟ್.
ಕರ್ಡ್ ಬಕೆಟ್ ಅಂತನಾ?
ಹಾಂ, ಇದು ಸೂಪು, ಚಿಕನ್ ಸೂಪ್, ನಾಟಿ ಚಿಕನ್ ಸೂಪ್, soup soup
ಓಕೆ. ಸೂಪ್ ಚೂಪಾ ಸೂಪಾ? okay.
ಅದು ಓಪನ್ ಮಾಡಿ ಹಂಗೆ ತೋರ್ಸು.
ಓ ಮೇನ್ ಐಟಮ್ ಬಂತು.
ಸರ್. ಇದು ಮಡಿಕೆಯಲ್ಲಿ ನಾಟಿ ಚಿಕನ್.
ನಾಟಕೆಲ್ಲ ಕೊಟ್ಬಿಡ್ತೀರಾ?
ಹಾಂ,
ಆಹಾ, ಶೆಟ್ ಕರಿ. ಹಾಂ
ಚಟ್ಕರಿ, ನಾಟಿ ಚಟ್ಕರಿ.
Okay done. ಹಾಂ, ಸೂಪು ಸಿಗುತ್ತೆ. ನೀವು ನಾಟಿ ಕೋಳಿ ತಗೊಂಡ್ರೆ ಮಾತ್ರ ಸೂಪ್ ಸಿಗೋದು. ನಾಟಿ ಕೋಳಿ ತಗೊಳ್ಳೇಬೇಕು, ಬೇರೆ ಆಪ್ಷನೇ ಇಲ್ಲ.
ಹೋಗ್ಬಿಡೋಣ. ಬಿಸಿ ಬಿಸಿ ಇದೆ, ಮಡಿಕೆಯಲ್ಲಿ ಬೆಂದಿ ಕುದ್ದು ಚೆನ್ನಾಗಿ ಆ ಒಂದು ನಾಟಿ ಕೋಳಿದು ರಸ ಎಲ್ಲ ಇಳಿದು ಬಿಟ್ಟು ಬಂದಿರೋಂಥ ಸೂಪು. ಆಹಾ, ಹೆಂಗಿದೆ ಗೊತ್ತಾ ನಾಲ್ಗೆಗೆ ಫ್ಲೇವರು. ನಾಟಿ ಕೋಳಿಯ ಒಂದು ಸೊಗಡು ರಾರಾಜಿಸ್ಬಿಡ್ತು ಹಂಗೆ ನಾಲ್ಗೆ ತುಂಬ. ಆಹಾ, ಸೀರಿಯಸ್ ಗುರು, ಹೆಂಗ್ ಎಂಥ ಫ್ಲೇವರ್ ಅಂತೀರಾ? ಒಂಥರ ನಾಟಿ ಕೋಳಿನ ನೀವು ತಿಂತಿದ್ದೀರೇನೋ ಅನ್ನೋ ಫೀಲ್ ರಸಮಲ್ಲಿ, ಅಂದರೆ ಆ ಸೂಪಲ್ಲಿ ಸಕಲಾಗಿದೆ. ಜಿಡ್ಡು ಜಿಡ್ಡು ನಿಮಗೆ ನಾಲ್ಗೆಗೆ ಸಿಗತ್ತೆ ಕುಡಿಬೇಕಾದ್ರೆ. ಅದ್ರದ್ದು ನಾಟಿ ಕೋಳಿದು ಸೊಗಡದು ಜಿಡ್ಡು ಸಕ್ಕತ್ತಾಗಿದೆ ನಿಜ, ಫಸ್ಟ್ ಕ್ಲಾಸ್ ಆಗಿದೆ. ಎರಡೆರಡು ಗ್ಲಾಸ್ ಆರಾಮಾಗಿ ಕುಡ್ಕೋಬೋದು ಬಂದರೆ. ಟನ್ ಸೆಟ್ ಕರಿ ಅಂತೆ. ಸೆಟ್ ಅಂದರೆ ಮಡಕೆ ಕರಿ, ಮಡಕೆ ಕರಿ. ಸೊ ಒಂದು ಕೋಳಿನಲ್ಲಿ ನಿಮ್ಗೆ ಯಾವ್ಯಾವ ಭಾಗ ಎಷ್ಟೆಷ್ಟು ಬೇಕು ಅಂತ ಹೇಳ್ಬಿಟ್ರೆ ಅರ್ಧ ಕೆ ಜಿ ಒಂದು ಕೆ ಜಿ ರೆಡಿ ಮಾಡಿಕೊಡ್ತಾರೆ. ಹೆಂಗಿದೆ ನೋಡಿ ಗುರು. ಆಹಾ, ಬಿಸಿ ಬಿಸಿ ಗೊಜ್ಜು ಥರನೇ ಇದೆ ಒಟ್ಟೆಲ್ಲ, ಥರ ಗೊಜ್ಜು ಥರ. ಯಾವ ಪೀಸ್ ಬರುತ್ತೋ ಗೊತ್ತಿಲ್ಲ, ಅಷ್ಟು ಪೀಸ್ ಹಾಕೊಂಡು ಮಜಾ ಉಡಾಯಿಸ್ಬಿಡೋದೆ. ಬಿಸಿ ಬಿಸಿ ಇರ್ಬೇಕಾದ್ರೆ ಮಡಕೆನೂ ಬಿಸಿ ಇದೆ, ಅದ್ರೊಳಗಿರೋ ಅಂಥ ಐಟಮು ಬಿಸಿ ಇದೆ. ಪೀಸ್ ನೋಡಿ ಚೆನ್ನಾಗಿ ಬೆಂದಿದೆ, ಸಣ್ಣ ಸಣ್ಣ ಪೀಸ್ ಹೊಡೆದಿರ್ತಾರೆ ಈ ಥರ. ನಾಟಿ ಕೋಳಿ ಅಲ್ವಾ, ಸ್ವಲ್ಪ ಗಟ್ಟಿ ಇರುತ್ತೆ ಅಂದ್ಕೊಳ್ಳಿ, ಇಲ್ಲಾಂದರೆ ಮಜಾ ಇರಲ್ಲ ನಾಟಿ ಕೋಳಿ. ಹಾ ಹಾ ಹಾ, ಸುಡ್ತಾ ಇದೆ. ಆಹಾ, ಮಜಾ ಏನಿದೆ ಗೊತ್ತಾ, ನಾಟಿ ಕೋಳಿ ಚೆನ್ನಾಗಿ ಬೆಂದೋಗಿದೆ. ಮಡ್ಕೆನಲ್ಲಿ ಸೌದೆ ಒಲೆನಲ್ಲಿ ಬೇಯಿಸಿರೋದಲ್ವಾ, ಸಗಡ ಬೆಂದೋಗಿದೆ. ಆಮೇಲೆ ಈ ಒಣಮೆಣ್ಸಿನ್ಕಾಯಿ ಏನಿದೆ ಅಲ್ವಾ, ಅದ್ರದ್ದು ಫ್ಲೇವರ್ ಜಾಸ್ತಿ ಸಿಗುತ್ತೆ. ಆಯಿಲ್ ಎಲ್ಲ ಇವರು ಒಂಥರ ನಾರ್ಮಲ್ ಪ್ಯಾಕೆಟಲ್ಲಿ ಯೂಸ್ ಮಾಡಲ್ಲ, ಕಡಲೆಕಾಯಿ ಎಣ್ಣೆ, ಗಟ್ಟಿಯಾಗಿರುವಂಥ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡೋವಂಥದ್ದು. ಅದ್ರ ರುಚಿ ಮಾತ್ರ ಸಖತ್ತಾಗಿದೆ. ಮೀಡಿಯಮ್ ಸ್ಪೈಸಿ, ನಿಮಗೆ ನಾಲ್ಗೆ ಚುರನಲ್ಲ, ಬಟ್ ಸ್ಪೈಸಿ ಇದೆ. ಯಾಕೆ ಹೇಳಿ, ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ನಾಲ್ಗೆ ಚುರಿ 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 ಅನ್ನೋದೆ. ಒಣಮೆಣ್ಸಿನ್ಕಾಯಿ ಆಗೋದ್ರಿಂದ ನಾಲ್ಗೆ ಚುರಿ ಏನಲ್ಲ, ಬಟ್ ಸ್ಪೈಸಿ ಸಿಗುತ್ತೆ ನಿಮಗೆ. ಆಮೇಲೆ ಇನ್ನೊಂದು ಸ್ಪೆಷಲ್ ಏನಂದರೆ ಆನಿಯನು. ಇವರು ಹಾಕುವಂಥ ಆನಿಯನ್ ಆನಿಯನ್ ಏನಿದೆ, ಸಣ್ಣ ಸಣ್ಣ ನಾಟಿ ಆನಿಯನು, ಅದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಅದು ಘಮ ಬಿಟ್ಕೊಳ್ಳುತ್ತೆ. ಅದಾದಮೇಲೆ ಆನ್ ಈ ಚಿಕನ್ ಹಾಕ್ತಾರೆ. ಹೆಂಗಿದೆ ಬೆಂದೋಗಿದೆ ನೋಡಿ. ಆಹಾ, ಬೆಂದೋಗ್ಬಿಟ್ಟಿದೆ ನಾಟಿ ಕೋಳಿ, ಹೊಟ್ಟೆ ಸೇರ್ಕೊಬಿಡ್ತಿದೆ ಈಗ. ಚೆನ್ನಾಗಿದೆ, ರುಚಿಯಾಗಿದೆ, ಚೆನ್ನಾಗಿ ಮಸಾಲೆ ಎಲ್ಲ ಫ್ಲೇವರ್ ಎಲ್ಲ ಇಳ್ಕೊಂಡಿದೆ ಚೆನ್ನಾಗಿ. ಬಂತಾ? ಬನ್ನಿ ಬನ್ನಿ ಬನ್ನಿ.
ಮಡಿಕೆ ಬಿರಿಯಾನಿ, ಮಡಿಕೆ ನಾಟಿ ಬಿರಿಯಾನಿ, ನಾಟಿ ಪೆಪ್ಪರ್ ಡ್ರೈ.
ಬಿರಿಯಾನಿ ಓಕೆ.
ಓಕೆ, ನಾಟಿ ಪೆಪ್ಪರ್ ಡ್ರೈ, ಇದು ಮಡಕೆ ಬಿರಿಯಾನಿ, ಪಾಟ್ ಬಿರಿಯಾನಿ.
ಬಾಟ್ ಬಿರಿಯಾನಿ
ನಾಟಿ ಕೋಳಿನಲ್ಲಿ ಪೆಪ್ಪರ್ ಡ್ರೈ ಹೆಂಗಿದೆ ನೋಡಿ. ಬೆಳ್ಳುಳ್ಳಿ ಕರಿಬೇವನ್ನು ಹಾಕಿ ಒಂದು ಜಾಸ್ತಿ ಪೆಪ್ಪರ್ ಹಾಕಿ ಮಾಡಿರುವಂಥ ಒಂದು ಪೆಪ್ಪರ್ ಡ್ರೈ ಡ್ರೈ ನೋಡ್ಬಿಡೋಣ. ಟೆಂಪ್ಟಿಂಗ್ ಅಂತೂ ಇದೆ ಈ ನಾಟಿ ಕೋಳಿ. ಮಟನ್ಗಿನ ಮಜಾ ಇದೆ ಇದು ಪೆಪ್ಪರ್ ಡ್ರೈನಲ್ಲಿ. ಏನು ಮಜಾ ಅಂದರೆ, ನಾವು ತಗೊಂಡಿದ್ದೆ ಒಂದು ಕಾಲು ಕೆ ಜಿ, ಒಂದು ಕಾಲು ಕೆ ಜಿ ಎರಡು ಕೋಳಿ, ಎಳೆ ಕೋಳಿ ಆ್ಯಕ್ಚುಲಿ. ಒಂದು ಮುಕ್ಕಾಲು ಎರಡು ಕೆ ಜಿ ಆದರೆ ಸ್ವಲ್ಪ ಬಲ್ತಿರುತ್ತೆ ಅನ್ಬೋದು. ಇದು ಇನ್ನೂ ಎಳೆ ಕೋಳಿ, ಮಾಂಸ ಆಲ್ರೆಡಿ ಸ್ವಲ್ಪ ಎಳೆದು, ಮಡಿಕೆನಲ್ಲಿ ಬೇಯಿಸಿರೋದಲ್ವಾ, ಇನ್ನೂ ಚೆನ್ನಾಗಿ ಬೆಂದೋಗ್ಬಿಟ್ಟಿದೆ.
ಆಂಧ್ರ ಸ್ಟೈಲು.
ಎಂತ ಅಂದ್ರೆ ತಿನ್ಬೇಕಾದ್ರೆ ಆ ಮಾಂಸ ಮಾತ್ರ ಸಾಕಾಗಿ ಸಿಗುತ್ತೆ. ಮಜಾ ನೋಡಿ ಹೆಂಗಿದೆ ಅಂತ. ಮೂಳೆನಲ್ಲಿ ನೀಟಾಗಿ ಹಿಂಗೆ ಬಿಡಿಸ್ಬಿಡ್ಬೋದು ನಾವು ಕೈಯಲ್ಲೇನೆ, ಅಷ್ಟು ಚೆನ್ನಾಗಿ ಬೆಂದೋಗ್ಬಿಟ್ಟಿದೆ. ಆಹಾ ಹಾ ಹಾ ಆ ಆಯಿಲಲ್ಲಿ ಪೆಪ್ಪರ್ ಹಾಕಿ ಆನಿಯನ್ನು ಆ ಒಂದು ಬೆಳ್ಳುಳ್ಳಿ ಎಲ್ಲ ಹಾಕಿ ಕರಿಬೇವೆಲ್ಲ ಹಾಕಿ ಕೊಟ್ಟು ತಿಂತಿದ್ರೆ, ಹೇಳ್ದಲ್ಲ ಆವಾಗಲೇ, ಬ್ಯಾಚುಲರ್ಸ್ ಮಾತ್ರ ಈ ಫುಡ್ಡು ಹೇಳಿ ಮಾಡ್ಸಂಗಿರುತ್ತೆ. ಹಟ್ಗಳು ಹದಿನಾರು ಇದಾವಂತೆ ಬ್ಯಾಚುಲರ್ಸ್ಗೋಸ್ಕರ. ಫ್ಯಾಮಿಲಿಗೆ ಎರಡು ರೂಮ್ ಇದ್ದಾವೆ, ಎಲ್ಲ ಕುತ್ಕೊಂಡು ಫ್ಯಾಮಿಲಿ ತಿನ್ಬೋದು. ಮಜಾ ಇದೆ. ಪೆಪ್ಪರ್ ಡ್ರೈನು ಚೆನ್ನಾಗಿದೆ. ಆಂಧ್ರ ಸ್ಟೈಲ್ದಂತೆ ಇದು. ಖಾರ ಇರುತ್ತೆ ಗುರು, ಗೊಜ್ಜು. ಅಬ್ಬಾ ಹೆಂಗಿದೆ ನೋಡಿ, ಖಾರ ಇರುತ್ತೆ ನನ್ನ ಪ್ರಕಾರ ಇದು. Because ಸ್ವಲ್ಪ ಡ್ರೈ ಗೊಜ್ಜು. ಆಂಧ್ರ ಸ್ಟೈಲ್ ಅಂದರೆ ಖಾರ ಇದ್ದೇ ಇರುತ್ತೆ. ಅದು ಡ್ರೈಯಲ್ಲಿ ಅಷ್ಟೊಂದು ಖಾರ ಇಲ್ಲ, ಪೆಪ್ಪರ್ದು ರುಚಿ ಚೆನ್ನಾಗಿದೆ. ಇದು ಸ್ವಲ್ಪ ಸ್ಪೈಸಿ, ಮೀಡಿಯಮ್ ಸ್ಪೈಸಿ. ಬಟ್ ಇವರು ಒಣಮೆಣ್ಸಿಕಾಯಿ ಬಿಟ್ಟರೆ ಹಸಿಮೆಣ್ಸಿಕಾಯಿ ಯೂಸ್ ಮಾಡೋದೇ ಇಲ್ವಂತೆ. ನೀವು ಇದಕ್ಕೂ ಒಣಮೆಣ್ಸಿಕಾಯಿನೇ ಯೂಸ್ ಮಾಡೋದು. ರುಚಿ ಕೊಡ್ತಿರೋದು ಅವ್ರು ಹಾಕೋ ಆಯಿಲ್ ಅಂತ, ಆಯಿಲು ಮತ್ತು ಪ್ಲಸ್ ಆನಿಯನು, ಸಣ್ಣ ಆನಿಯನು, ಆಮೇಲೆ ಯೂಸ್ ಮಾಡೋಂಥ ನಾಟಿ ಸ್ಟೈಲ್ ಮಸಾಲ ಪೌಡ್ರುಗಳು. ಅದು ಮಜಾ. ಪೀಸ್ ನೋಡ್ಬಿಡ್ತೀರಾ ಇನ್ನೊಂದ್ಸರಿ ಹತ್ರದಿಂದ ಬಂದು ನೋಡಿ. ಓಹೋ, ಇದು ಅಷ್ಟೇ ಸೀರಿಯಸ್ ಆಗಿ ಸಾಕಾಗಿ ಬೆಂದೋಗ್ಬಿಟ್ಟಿದೆ, ಜ್ಯೂಸಿಯಾಗಿದೆ. ಮಸಾಲ ಗ್ರೇವಿ ಮಾತ್ರ ಮೇಲ್ಗಡೆ ಗಟ್ಟಿಯಾಗಿ ಅಂಟ್ಕೊಬಿಟ್ಟಿದೆ.
ರೋಟಿ ಬಟರ್ ಕುಲ್ಚೆ.
ಇದರಲ್ಲಿ ನಿಮಗೆ ಒಂಥರ ಸ್ಪೈಸಿ ಜಾಸ್ತಿನೇ ಇದೆ. ಸ್ವಲ್ಪ ಖಾರದ ಪುಡಿ ಎಲ್ಲ ಹಾಕಿರ್ತಾರೆ ಇದಕ್ಕೆ. ಸ್ವಲ್ಪ ಡಿಫ್ರೆಂಟ್ ಆಗಿದೆ ರುಚಿನೂ ಅಷ್ಟೇ, ಮಾಂಸನೂ ಅಷ್ಟೇ ಚೆನ್ನಾಗಿ ಬಂದಿದೆ. ಪಾಟ್ ಬಿರಿಯಾನಿ ಹೆಂಗಿದೆ ನೋಡಿ. ಆಹಾ, ಎಷ್ಟು ದಿನ ಆಗೋಗಿದೆ ಗುರು ಮಡಿಕೆನಲ್ಲಿ ಈ ಥರ ಬಿರಿಯಾನಿ ತಗೊಂಡು ತಿಂದು. ಪೀಸ್ ಯಾವ್ದು ಗುರು ದೊಡ್ಡದಿದೆ, ಲೆಗ್ ಪೀಸ್. ಲೆಗ್ ಪೀಸೇ ಸಿಗೋದು, ಒಂದು ಎರಡು ಲೆಗ್ ಪೀಸ್ ಇದೆ, ರೈಸ್ ಇದೆ, ದಮ್ ಕಟ್ಟಿರುವಂಥ ಬಿರಿಯಾನಿ. ನಾಟಿ ಕೋಳಿ ಲೆಗ್ ಪೀಸು ಯಾರಿಗಿಷ್ಟ ಕಮೆಂಟ್ ಮಾಡಿ, ಎಲ್ಲಿ ನಾನು ಕಳಿಸ್ಬಿಡ್ತೀನಿ. ಒಂದಿದೆ, ಇನ್ನೂ ಒಂದಿದೆ, ಬ್ಯಾಲೆನ್ಸ್ ಇದೆ. <laughs> ನೋಡ್ಗುರು ನಾಟಿ ಕೋಳಿ, ಎಳೆ ನಾಟಿ ಕೋಳಿ, ಬಾಬಾ ಮಾಂಸ ಕರ್ಗೋಯ್ತು, ಬಾಯಲ್ಲಿ ಇಟ್ಟು ಕರ್ಗಿ ಕಚ್ಚಿದ ತಕ್ಷಣ ಒಂದು ಎರಡು ಕಚ್ಚು ಕರ್ಗೋಯ್ತು ಗುರು. ಅಷ್ಟು ಚೆನ್ನಾಗಿದೆ, ಫ್ಲೇವರು ಇದೆ. ಆ ಬಿರಿಯಾನಿದು ಏನಿದೆ ಫ್ಲೇವರು, ಆ ಮಸಾಲೆ ಫ್ಲೇವರು ಸಕಲಾಗಿ ಸಿಗ್ತಿದ್ದಾರೆ ಇದರಲ್ಲಿ ಮಾಂಸದಲ್ಲಿ. ಮಾಂಸ ಕಿತ್ಬಿಟ್ಟು ಹತ್ರ ಬನ್ನಿ, ಬೇಕಾದ್ರೆ ತೋರಿಸ್ತೀನಿ. ಆಹಾ, ಎಷ್ಟು ಚೆನ್ನಾಗಿ ಬರುತ್ತೆ ಕೈಗೆ ನೋಡು ಗುರು. ನಾಟಿ ಕೋಳಿ ಮಾಂಸ ಎಷ್ಟು ಚೆನ್ನಾಗಿದೆ. ರೈಸ್ ಜೊತೆ ಎತ್ಕೊಂಡು ತಿನ್ಬೇಕು, ಸೂಪರಾಗಿರುತ್ತೆ. ಸಿಂಪಲಾಗಿರೋ ಮಸಾಲ ಹಾಕಿ ಮಾಡಿರೋ ರೈಸು. ಈ ಕಡೆ ಸ್ಟೈಲು ಚಿಕನ್, ನಾಟಿ ಕೋಳಿ ಚಿಕನ್ ಬಿರಿಯಾನಿ. ಹ್ಞೂ ರೈಸ್ ತಿಂತಿದ್ರು ನೀವು ಪೀಸ್ ಹಾಕೊಂಡು ತಿಂದರೆ ಪೀಸ್ ಜೊತೆ ಪೀಸ್ದೇ ಟೇಸ್ಟು. ಪೀಸ್ ಸ್ವಲ್ಪ ಖಾರ ಖಾರವಾಗಿ ಮಸಾಲೆ ಚೆನ್ನಾಗಿರುತ್ತೆ. ರೈಸು ಸಿಂಪಲ್ ಆಗಿದೆ, ಒಂದು ಸೆಟ್ಲ್ ಆಗಿರೋಂಥ ಒಂದು flavour, simple flavour. But piece ತಿಂತಿದ್ರೆ ಬಾಯಲ್ಲಂತೂ ನೀರು ಬರುತ್ತೆ ಗುರು. ರೈಸ್ಗಿಂತ ಪೀಸ್ ಸಖತ್ ಇಷ್ಟ ಆಗೋಯ್ತು ನನಗೆ. ಬ್ರೌನ್ ರೈಸ್ ಸಿಗುತ್ತೆ ಸ್ಪೆಷಲ್ ಇಲ್ಲಿ, ನನಗೂ ಕೇಳಿ ಖುಷಿ ಆಯಿತು. ಹೆಲ್ತಿ ಕಾನ್ಸೆಪ್ಟ್ ಬ್ರೌನ್ ರೈಸ್ ಹಾಕ್ಕೊಂಡು ಇದಕ್ಕೆ ನೀವು ಯಾವ್ದಾದ್ರು ಹಾಕೋಬೋದು ಗುರು. ಬ್ರೌನ್ ರೈಸ್ಗೆ ನೀವು ಈ ಗ್ರೇವಿಗಳಾದರೂ ಹಾಕೊಳ್ಳಿ. ಈ ಮೊಸರು ಏನೋ ಕೊಟ್ಟಿದ್ದಾರೆ, ಏನೋ ಸಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಫಾಸ್ಟ್ ಮೂವಿಂಗ್ ಹಂಗೆ ಅಂತಿದ್ರು. ಇದನ್ನೇ ಹಾಕೊಂಡು ತಿನ್ಬಿಡೋಣ.
ಹ್ಞೂ ಇಲ್ಲಾಂದರೆ ಇದನ್ನು ಆಂಧ್ರ ಸ್ಟೈಲ್.
ಚಿಕನ್ ಗ್ರೇವಿ ಜೊತೆನೂ ತಿನ್ಬೋದು, ಇಲ್ಲಾಂದರೆ ನೀವು ಸಿಂಪಲಾಗಿ ಈ ಥರ ಮೊಸರು ಒಗ್ಗರಣೆ ಹಾಕಿ ಕೊಟ್ಟಿರೋಂಥ ಮೊಸರು, ಹೆವಿ ಸ್ಟ್ರಾಂಗಾಗಿ ಒಗ್ಗರಣೆ ಹಾಕಿದ್ದಾರೆ. ಕರಿಬೇವು ಎಲ್ಲ ಜಾಸ್ತಿ ಜಾಸ್ತಿ ಇದೆ, ಒಣಮೆಣ್ಸಿನ್ಕಾಯಿನೂ ಅಷ್ಟೇ. ಆಹಾ, ಮೊಸರು ಚೆನ್ನಾಗಿದೆ, ರೈಸ್ ಚೆನ್ನಾಗಿದೆ, ಮೊಸರು ಚೆನ್ನಾಗಿದೆ, ಗೊತ್ತಾಗ್ತಿಲ್ಲ. ದಪ್ಪ ದಪ್ಪ ರೈಸು, ಬ್ರೌನ್ ರೈಸು, ಪಾಲಿಶ್ ಗಿಲಿಶ್ ಎಲ್ಲ ಏನಿಲ್ಲ, ಹೆಲ್ದಿ ಸಿಕ್ಕಾಪಟ್ಟೆ ಒಳ್ಳೆಯದು. ಅದ್ರ ಜೊತೆ ಮೊಸರು ಒಗ್ಗರಣೆ ಚೆನ್ನಾಗಿದೆ, ರುಚಿ ರುಚಿ ಇದೆ. ಆನಿಯನ್ನು ಕ್ರಂಚಿನೆಸ್ಸು ಜೊತೆಗೆ ರೈಸ್ ಜೊತೆ ತಿಂತಿದ್ರೆ ಮಜಾ ಇದೆ. ಹ್ಞೂ ಒಂಥರ ಚೆನ್ನಾಗಿದೆ. ಸ್ವಲ್ಪ ಸ್ಪೈಸಿ ಬೇಕು, ಮಸಾಲ ಬೇಕು ಅಂದರೆ ಶಟ್ಕರಿನೋ ಆಂಧ್ರ ಸ್ಟೈಲ್ ಚಿಲ್ಲಿ ಚಿಕನು ಯಾವ್ದಾರ ಒಂದು ಗ್ರೇವಿನ ಹಾಕೊಂಡು ತಿನ್ನಿ. ಇದಕ್ಕೆ ಮ್ಯಾಚಿಂಗ್ ಚೆನ್ನಾಗಿರುತ್ತೆ ನನ್ನ ಪ್ರಕಾರ. ನಾನು ಜಸ್ಟ್ ಟ್ರೈ ಮಾಡಿದ್ದು ಮೊಸರು ಜೊತೆ ಹೆಂಗಿರುತ್ತೆ ಅಂತ. Not bad. So ನೀವು ಬಂದರೆ ಮಸ್ಟ್ ಡ್ರೈ, ಪೆಪ್ಪರ್ ಡ್ರೈ, ಆಮೇಲೆ ಶಟ್ಕರಿ ಎಲ್ಲ Andhra style Andhra chicken. So ಅದು ಗ್ರೇವಿ ಸ್ವಲ್ಪ ಗಟ್ಟಿಯಾಗಿರೋ ಗ್ರೇವಿ ಥರದ್ದು ಟ್ರೈ ಮಾಡಿ, ಮಜಾ ಇದೆ. ಬ್ರೌನ್ ರೈಸು ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ಮೊಸರು ಜೊತೆ ಟ್ರೈ ಮಾಡ್ಬೋದು, ಇಲ್ಲಾಂದರೆ ನಾಟಿ ಕೋಳಿ ಸಾಂಬಾರು ಜೊತೆ ನೀವೇನಾದ್ರು ಟ್ರೈ ಮಾಡಿ. ಅನ್ನ, ಬಿರಿಯಾನಿ, ಇದು ವೈಟ್ ರೈಸ್ ಏನಾದರೂ ಟ್ರೈ ಮಾಡಿ, ಸಖತ್ತಾಗಿದೆ. ಸೊ ಸುತ್ತಮುತ್ತ ಬಂದರೆ ಇನ್ ಕೇಸ್ ಹೈದರಾಬಾದ್ ಕಡೆ ಹೋಗ್ತಿದ್ರೆ, ಬೆಂಗಳೂರಿಂದ ಬೆಂಗಳೂರಿಂದ ಹೈದರಾಬಾದು ಇಲ್ಲ ಹೈದರಾಬಾದಿಂದ ಬೆಂಗಳೂರು ಕಡೆ ಹೋಗ್ತಿದ್ರೆ ಬಾಗೇಪಲ್ಲಿ ಒಂದು ಸಿಟ್ಟಿಂಗ್ ಹಾಕ್ಬೋದಪ್ಪ. ಬ್ಯಾಚುಲರ್ ಆದರೂ ಆಗಿರಿ, ಫ್ಯಾಮಿಲಿ ಆದರೂ ಆಗಿರಿ, ಆರಾಮಾಗಿ ಒಂದು ಸಿಟ್ಟಿಂಗ್ ಹಾಕ್ಬೋದು. ಒಳ್ಳೆ ನಾಟಿ ಕೋಳಿ ನೀವು ಚೂಸ್ ಮಾಡಿಕೊಂಡು ಕಟ್ ಮಾಡಿಸ್ಕೊಂಡು ನಿಮ್ಗೆ ಯಾವ್ದು ಬೇಕಾದನ್ನು ಕೇಳಿಕೊಂಡು ಮಾಡಿಸ್ಕೊಂಡು ತಿನ್ಬೋದು. ಇಲ್ಲಾಂದರೆ ಒನ್ ಅವರ್ ಮುಂಚೆ ಹೇಳ್ಬಿಡಿ, ಫೋನ್ ಮಾಡ್ಬಿಟ್ಟು ಹೇಳ್ಬಿಡಿ. ಫೋನ್ ನಂಬರ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಇಲ್ಲಾಂದರೆ ಸ್ಕ್ರೀನಲ್ಲಿ ಹೋಗ್ತಿರುತ್ತೆ. ಫೋನ್ ಮಾಡಿ ಹೇಳಿದ್ರೆ ಒನ್ ಅವರ್ ಮುಂಚೆ ಮಾಡಿ ಇಕ್ಕಿರ್ತಾರೆ, ಇಲ್ಲಾಂದರೆ ಒನ್ ಅವರ್ ವೇಟ್ ಮಾಡಬೇಕಾಗುತ್ತೆ. ಸೌದೆ ಒಲೆ ಊಟ ಭರ್ಜರಿಯಾಗಿರುತ್ತೆ, ಮಜಾ ಇರುತ್ತೆ. ಬನ್ನಿ ಎಂಜಾಯ್ ಮಾಡಿ, ಬಾಯ್.